ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Celerio car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಜೆಡ್ ಎಕ್ಸ್ ಐನಾ ಇದು?
ಹ್ಞೂ ಸರ್.
ಏನೈತ್ರಿ ಸರ್ ಮಾಡಲ್ಲು?
ಇದು ಮಾಡಲ್ ಹತ್ತೊಂಬತ್ತು ಎಂಡ್ ಇಪ್ಪತ್ತೈದು.
ಓಕೆ, ಎರಡು ಸಾವಿರದ ಹತ್ತೊಂಬತ್ತು ಅಥವಾ ಇಪ್ಪತ್ತು ಅಂತ ಹೇಳ್ಬೋದು ರೀ ಮಾಡಲ್ ಇದಕ್ಕೆ.
ಹ್ಞೂ ಸರ್.
ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
Single owner.
First owner ಐತ್ರಿ?
ಫಸ್ಟ್ ಓನರ್ ಐತ್ರಿ.
ಓಕೆ, ಗಾಡಿ ಯಾರು ತೊಗೊಂತಾರೋ ಅವರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹ್ಞೂ ಸರ್.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ತಮ್ಮ ಕೈಯಾಗ ಗಾಡಿ ಓಡಿರೋದು ಕಿಲೋಮೀಟ್ರು?
ಒಂದು ಲಕ್ಷ ಮೂರು ಸಾವಿರ ಆಗೈತೆ ರೀ.
ಒಂದು ಲಕ್ಷದ ಮೂರು ಸಾವಿರ ಓಡೈತ್ರಿ?
ಹ್ಞೂ ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಶೋರೂಮ್ ರೆಕಾರ್ಡೆಡು?
ಹಾಂ, ಶೋರೂಮ್ ರೆಕಾರ್ಡ್ ಐತೆ ಸರ್.
ತಾವು ಪ್ರತಿಯೊಂದು ಕೂಡ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಹ್ಞೂ sir.
Okay sir, tyre condition ಅಂತಲ್ಲ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಸರ್, ಇವು ನಾಲ್ಕು ನಾಲ್ಕು ಟೈರ್ ಹೊಸವೂ ಅದಾವೆ ಸರ್. ಸ್ಟೆಪ್ನಿನೂ ಒಂದು ಎಂಬತ್ತು ಪರ್ಸೆಂಟ್ ಐತ್ರಿ.
ನಾಲ್ಕು ಟೈರ್ ಬಂದ್ಬಿಟ್ಟು ಹೊಸ ಹಾಕ್ಸಿದ್ರೆ ಸ್ಟೇಪ್ನಿನೂ ಐ ಎಂಬತ್ತು ಪರ್ಸೆಂಟ್ ಟೈರ್ ಇಟ್ಟಿರಿ.
ಎಂಬತ್ತು. ಹ್ಞೂ ಸರ್.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರೇಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ ಓವರ್ಸಪ್ಪ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಆ ಥರ ಒಂದು ರೂಪಾಯಿ ಖರ್ಚಿಲ್ಲ ಸರ್. ನಮ್ಮ ಕೈಯಾಗ ಎಲ್ಲ ಶುದ್ಧಾಗಿ ಪ್ರಾಬ್ಲಮಾಗಿ ಐತೆ ಸರ್.
ನಿಮ್ಮ ಕೈಯಾಗ ಮಾತ್ರ ಚೊಕ್ಕ ಶುದ್ಧ ಆ್ಯಂಡ್ ಕ್ಲೀನ್ ಆ್ಯಂಡ್ ಐತ್ರಿ ವೆಹಿಕಲ್ ಮಾತ್ರ.
ಹ್ಞೂ.
ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ? ಕಂಪ್ನಿ ಬಿಟ್ಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಕಂಪ್ನಿ ಬಿಟ್ಟೆಡೆ ಬಂದಿರುತ್ತೆ, ಯಾಕಂದ್ರೆ ಜೆಡ್ ಎಕ್ಸ್ ಅಂದರೆ ಫುಲ್ ಟಾಪ್ ಆ್ಯಂಡ್ ವೇರಿಯಂಟ್ ಇದು.
ಹ್ಞೂ ಸರ್.
ಓಕೆ, ಏನೇನು power steering, power window, A C work, music system, central lock ಇರ್ಬೋದು, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಎಲ್ಲ ಕೂಡ ವರ್ಕಲ್ಲಿ ಇರುವಂಥದ್ದು ಸರ್?
ಎಲ್ಲ ವರ್ಕ್ದಾಗ ಐತಿ.
ಓಕೆ, ಇದೇನು ಲೋನ್ದಾಗ ಐತ್ರಿ ಸರ್, ಫುಲ್ ಕ್ಯಾಶಲ್ಲಿ ಇರುವಂಥದ್ದು ವೆಹಿಕಲ್ಲು?
ಫುಲ್ ಕ್ಯಾಶ್ದಾಗ ಐತೆ ಸರ್.
ನಿಮ್ಮ ಕಾರ್ ಗಾಡಿ ತೊಗೊಳೋರಿಗೆ ಕಸ್ಟಮರ್ಗೆ ಏನು ಅವ್ರಿಗೆ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು.
ಹ್ಞೂ ಸರ್, ಆರಾಮಾಗಿ ತೊಗೋದು, ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು ಸರ್. ನಮ್ಮ ಕೈಯಾಗ ಒಂದು ರೂಪಾಯಿ ಖರ್ಚಿಲ್ಲ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದಾರೆ? ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. ವೈಟ್ ಬೋರ್ಡ್ ಅಂದ ಬಳಿಕ ಎರಡು ಸಾವಿರದ ಹತ್ತೊಂಬತ್ತು ಆ್ಯಂಡ್ ಎರಡು ಸಾವಿರದ ಇಪ್ಪತ್ತು ಮಾಡಲ್ ಆದ ಬಳಿಕ ಇನ್ಸೂರೆನ್ಸ್ ಎಷ್ಟು ತಿಂಗಳೈತೆ ಅನ್ನೋದು ಹೇಳಿರಿ ಸರ್.
ಇನ್ಶೂರೆನ್ಸ್ ಇನ್ನೂ ಎಂಟು ತಿಂಗ್ಳು ಐತೆ ಸರ್.
ಗಾಡಿ ತೊಗೊಳೋರಿಗೆ ಎಂಟು ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ ಇನ್ಸೂರೆನ್ಸು?
ಹ್ಞೂ ಸರ್.
ಓಕೆ ಸರ್, ಇದು ಮೈಲೇಜ್ ಒಂದು ಏನು ಕೊಡ್ತಿದೆ ಅಂದ್ರಿ?
ಒಂದು ಇಪ್ಪತ್ತು ಇಪ್ಪತ್ತೆರಡು ಕೊಡುತ್ತೆ ಸರ್.
ಹ್ಞೂ, ಪೆಟ್ರೋಲ್ ವೇರಿಯಂಟಾ ಇದು, ಡೀಸೆಲ್ ವೇರಿಯಂಟ್?
ಹಾಂ, ಪೆಟ್ ಪೆಟ್ರೋಲ್ ಐತೆ ಸರ್.
ಇಪ್ಪತ್ತೆರಡರ ತನಕ ಕೊಡ್ತೈತೆ ರೀ?
ಹ್ಞೂ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವೇನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಸು?
ಸರ್, ನಾಲ್ಕು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಹೇಳತ್ತೇವೆ ರೀ.
ಹಾಂ ರೀ.
ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ನಾಲ್ಕು ಲಕ್ಷ ಹತ್ತು ಸಾವಿರ ರೂಪಾಯಿ ಗಾಡಿ ಕೊಟ್ಟು ಬಿಡ್ತೀನಿ ಸರ್.
ಓಕೆ ಸರ್, ಹೇಳಕತ್ತಿದ ರೇಟು ನಾಲ್ಕು ಲಕ್ಷದ ನಲ್ವತ್ತು ಸಾವಿರನಾ?
ಹ್ಞೂ ರೀ.
ಮಾಡಲ್ಲು ಎರಡು ಸಾವಿರದ ಹತ್ತೊಂಬತ್ತು ಆ್ಯಂಡ್ ಎರಡು ಸಾವಿರದ ಇಪ್ಪತ್ತು, ತಾವು ಓನರ್ ಕೂಡ ಸಿಂಗಲ್ ಓನರ್ ಇದ್ದೀರಾ. ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ. ನಮ್ಮ ಕಡೆಯಿಂದ ಬಂದವರಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ನಾಲ್ಕು ಲಕ್ಷದ ಹತ್ತು ಸಾವಿರಕ್ಕೆ ತಾವು ಗಾಡಿ ಕೂಡ ರೆಡಿ ಇದ್ದೀರಾ?
ಹ್ಞೂ ಸರ್.
ಓಕೆ ರೀ, ಗಾಡಿ ಇರುವಂಥ ಲೊಕೇಶನ್ನು?
ಬೆಳಗಾಂ ಸರ್, ಟೂನ್.
ಬೆಳಗಾವಿ ಸಿಟಿಯಾಗೆ ಐತ್ರಿ ಗಾಡಿ?
ಸೀಟ್ಯಾಗನೇ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Thank you sir.